ಧನ್ಯತಮವಾ ಘಳಿಗೆ ಪುಣ್ಯತಮವಾ ಘಳಿಗೆ ನಿನ್ನ ಮಮತೆಯ ನೂಲ ವಿಧಿಯೆ ಪರಿದಂದು ಉನ್ನತಿನಾತ್ಮವನು ತಡೆದಿಡುವ ಪಾಶಗಳು ಛಿನ್ನವಾದಂದೆ ಸೊಗ ಮಂಕುತಿಮ್ಮ. ಈ ಇಡೀ ಜಗತ್ತು ಒಂಥರ ಮಮತೆಯಿಂದ ಕೂಡಿದೆ ಅಂತ ಹೇಳ್ತಾರೆ. ಮಮತೆ ಅಂದ್ರೆ ನನ್ನದು ಅಂತ. ಅಂದ್ರೆ ಈ ಜಗತ್ತಿನಲ್ಲಿರೋ ಎಲ್ಲ ವ್ಯಕ್ತಿ, ವಸ್ತು, ವಿಷಯಗಳ ಜೊತೆಗೆ ನಾವು ಈ ಮಮತೆ ಮಮಕಾರಗಳೆಂಬ ಒಂದು ನೂಲುಗಳಿಂದ ಬೆಸೆದುಕೊಂಡಿದ್ದೀವಿ, ಹೆಣೆದುಕೊಂಡಿದ್ದೀವಿ ಅಂತ ಇಲ್ಲಿ ಹೇಳ್ತಾರೆ. ಈ ನೂಲುಗಳು ಭಾರಿ ಗಟ್ಟಿಯಾಗ್ಬಿಟ್ಟಿದೆ. ಅಷ್ಟು ಸುಲಭವಾಗಿ ಈ ಪಾಶಗಳು ಆ, ಕತ್ತರಿಸಿ ಹೋಗ್ಬಿಡಲ್ಲ, ಹರಿದೋಗ್ಬಿಡಲ್ಲ. ಅದಕ್ಕೆ ವಿಧಿಯ ಸಹಕಾರ ಬೇಕು ಅಂತ ಹೇಳ್ತಾರೆ. ಆ ವಿಧಿಯೇ ಸಹಕರಿಸಿ ನಮಗೆ ಈ ವಿಧಿ, ಈ ಏನ್ ನೂಲುಗಳಿನ ಅಥವಾ ಈ ಪಾಶಗಳೇನಿದೆ, ಈ ಪಾಶಗಳಿಂದ ನಮ್ಮನ್ನ ಹರಿದು ಹಾಕ್ಬೇಕು, ಅಂದ್ರೆ ಅದನ್ನ ತಪ್ಪಿಸ್ಬೇಕು ಅಂತ ಹೇಳ್ತಾರೆ. ಅದೇನಾದ್ರೂ ವಿಧಿ ಸಹಕಾರದಿಂದ ಆಗ್ಬಿಟ್ರೆ ಅದೇ ಧನ್ಯದ ಅದೇ ಧನ್ಯವಾದ ಗಳಿಗೆ ಅಥವಾ ಪುಣ್ಯವಾದ ಗಳಿಗೆ ಅಂತ ಹೇಳ್ತಾರೆ. ಅಂತಹ ಧನ್ಯಗಳಿಗೆ ಎಲ್ರಿಗೂ ಸಿಗ್ಬೇಕು. ಆಗ ಮಾತ್ರ ನಮ್ಮ ಜೀವನ ಸೊಗಸಾಗತ್ತೆ ಅಂತ. ಅಂದ್ರೆ ನಿರ್ಮೋಹ ಅಂತ. ಈ ಜಗತ್ತಿನ ಜೊತೆಗೆ ಅಂಟ್ಕೊಂಡಿರೋ ಎಲ್ಲಾ ಮೋಹಗಳು, ಪಾಶಗಳಿಂದ ನಾವು ತಪ್ಪಿಸ್ಕೊಳ್ಬೇಕು. ಇದನ್ನೇ ಗುಂಡಪ್ಪನವ್ರು ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.